ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರುತ್ತದೆ.
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಈ ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ
ನಿನ್ಗೇನ್ ಅನ್ಸುತ್ತೆ?
ನೀವು ಉದ್ಘಾಟನೆ ಮಾಡಲ್ಲ ಅಂತ ಹೇಳ್ತಿದ್ದಾರೆ,
ಮಾಡಲ್ಲ ಅಂತ ಹೇಳಿದ್ರು
ನಿನ್ಗೇನ್ ಅನ್ಸುತ್ತೆ?
ಮಾಡ್ತೀರಾ ಅಂತ ಅನಿಸುತ್ತೆ.
ಅಷ್ಟೇ.
ನಿಮಗೇನ್ ಅನ್ಸುತ್ತೆ ಹೇಳಿ?
ಸರಿ ಮತ್ತೆ ನೋಡಪ್ಪ, ಬಿಜೆಪಿಯವರು ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು.
ನಿಮಗೆ ಹೇಳಿ. ಹಾ
ನಾನು ಇವನು ಚೆನ್ನಾಗೇ ಇದ್ದೀವಿ.
ಹಾ, ಒಂದ್ ನಿಮಿಷ ಸರ್, ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಸರ್, ಆರ್ ಅಶೋಕ್ ಶಿವಕುಮಾರ್ಗೂ ಹೇಳಿದಾರಂತೆ,
ಯಾರು
ನೀವು ಅವರು ಚೆನ್ನಾಗಿದ್ರಿ.
ಅವ್ರಿಗೂ ಭವಿಷ್ಯ ನುಡಿದಿದ್ದೀನಿ ಅಂತಂದರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸರಿ ಗೆದ್ದು ಸೋತಿರೋದು? ಎಷ್ಟು ಸರಿ ಸೋತಿರೋದು?
ಸರ್ ಶ್ರೀರಾಮುಲು ಸರ್ ಎರಡು ಸಲ.
ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಸರ್, ಕ್ರಾಂತಿ ಸದ್ದಾಗ್ತಾ ಇದೆಯಲ್ಲ ಸರ್, ಕ್ರಾಂತಿ ಕ್ರಾಂತಿ
ಏನ್ ನಿಮ್ಮಿಬ್ಬರ ನಡುವೆ ತಂದಾಕೋ ಪ್ರಯತ್ನ ಅದು?
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರುತ್ತದೆ.
ಅಲ್ಲ ನೀವಿಬ್ರು ಸರ್, ಸರ್ ಸರ್ ನೀವಿಬ್ರು ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ. ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್, ತಂದಾಕುವಂತ ಕೆಲಸ ಸರ್, ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ, ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಈ ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ
ನಿನ್ಗೇನ್ ಅನ್ಸುತ್ತೆ?
ನೀವು ಉದ್ಘಾಟನೆ ಮಾಡಲ್ಲ ಅಂತ ಹೇಳ್ತಿದ್ದಾರೆ,
ಅಂತ ಹೇಳಿದ್ರು
ನಿನ್ಗೇನ್ ಅನ್ಸುತ್ತೆ?
ಮಾಡ್ತೀರಾ ಅಂತ ಅನಿಸುತ್ತೆ.
ಅಷ್ಟೇ.
ನಿಮಗೇನ್ ಅನ್ಸುತ್ತೆ ಹೇಳಿ?
ಸರಿ ಮತ್ತೆ ನೋಡಪ್ಪ, ಬಿಜೆಪಿಯವರು ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು.
ನಿಮಗೆ ಹೇಳಿ. ಹಾ
ನಾನು ಇವನು ಚೆನ್ನಾಗೇ ಇದ್ದೀವಿ.
ಹಾ, ಒಂದ್ ನಿಮಿಷ ಸರ್, ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಸರ್, ಆರ್ ಅಶೋಕ್ ಶಿವಕುಮಾರ್ಗೂ ಹೇಳಿದಾರಂತೆ,
ಯಾರು
ನೀವು ಅವರು ಚೆನ್ನಾಗಿದ್ರಿ.
ಅವ್ರಿಗೂ ಭವಿಷ್ಯ ನುಡಿದಿದ್ದೀನಿ ಅಂತಂದರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸರಿ ಗೆದ್ದು ಸೋತಿರೋದು? ಎಷ್ಟು ಸರಿ ಸೋತಿರೋದು?
ಸರ್ ಶ್ರೀರಾಮುಲು ಸರ್ ಎರಡು ಸಲ.
ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಸರ್, ಕ್ರಾಂತಿ ಸದ್ದಾಗ್ತಾ ಇದೆಯಲ್ಲ ಸರ್, ಕ್ರಾಂತಿ ಕ್ರಾಂತಿ
ಏನ್ ನಿಮ್ಮಿಬ್ಬರ ನಡುವೆ ತಂದಾಕೋ ಪ್ರಯತ್ನ ಅದು?
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರುತ್ತದೆ.
ಅಲ್ಲ ನೀವಿಬ್ರು ಸರ್, ಸರ್ ಸರ್ ನೀವಿಬ್ರು ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ. ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ತಂದಾಕುವಂತ ಕೆಲಸ ಸರ್, ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ, ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ.
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.